ಅಕ್ಕ ಹಾಯ್ ಮೇಡಮ್, thank you. ಅಕ್ಕ ಸೆಡ್ ಹಾಯ್ ಟು ಮೀ.
ತಿನ್ನಕ್ ಬಂದವ್ರೆ, ಎಷ್ಟು ಮಾತಾಡ್ತಾರೆ ಅಂತ ಕೇಳ್ತಾರೆ ನೋಡ. ಎಪ್ನ ದೊಡ್ಡ ಮನುಷ್ಯನು ಅವನೇ ಬೇಕಾ ತಿಂಗ್ಳು ಬೇಕಾ ಹತ್ತು ಸಾವಿರ ಕೊಡ್ತೀನಿ ಬಾ ತಿನ್ನು.
ಅಜ್ಜಿ ಅವ್ರು ಯಾರು ಅವ್ರು
ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಬಿಡು, ಫೋಟೋ ಹೊಡ್ಕೋದ. ಇಷ್ಟು ಜನ ಊಟಕ್ಕೆ ಬಂದಿರೋಣ ಅಂತಂತೇಳಿ ಅಂದಾನಂತೆ, ಅದ್ರ ಸಂಬಂಧ ಜಗಳ. ಊರರ ಅಣ್ಣಗಳು ಒಳಗೆ ಬಿಡುವಲ್ರ ನಮ್ಮನ್ನ ಯಾರನ್ನು, ಬಾಕ್ಲಾನ ಹಾಕಿ ಕೊಟ್ರಲ್ಲಿ ಅವ್ರು.
ಅದಾದ ನಂತರ ಫಸ್ಟ್ ನಾನು ಅಣ್ಣನ್ಗೆ ಪರಿಚಯ ಮಾಡ್ಕೊಡ್ತೀನಿ. ಅಂದ್ರೆ ಇವತ್ತು ಸಾಕಷ್ಟು ಒಳ್ಳೆ
ಈ ಅಂಟಿ ಸುಮ್ಮನ ಆಗೋಳ್ ನೋಡ್ರಿ ಪಾಗಲಿಂದ ಒಬ್ಬ ಅಣ್ಣ. ಈ ಅಜ್ಜಿನೂ ಊಟಕ್ಕೆ ಬಿಡ್ಲಿಲ್ಲ ಅಂತಂತೇಳಿ ಅಜ್ಜಿ ಬೈಯಾತಾಳ್ರಿ, ನಾನು ಊಟಕ್ಕೆ ಬಿಡ್ಲಿಲ್ಲ ಅಂತಂತೇಳಿ. ಈ ವಿಡಿಯೋ ಮಾಡ್ಕೊಂಡು ಉದ್ದೇಶ ಏನಪ್ಪಾ ಅಂತಂದ್ರೆ, ಅನುಶ್ರೀ ಅಕ್ಕಾಗ ನಾನು ಮುಂದೊಂದು ದಿನ ಇನ್ ಫ್ಯೂಚರ್ ಒಳಗೆ ನಾ ಒಂದೇನೋ ಸಾಧನೆ ಮಾಡಿದ್ಮೇಲೆ, ನಾ ಅಕ್ಕಾಗ ಪರಿಚಯ ಆದ್ಮೇಲೆ I want to just show her, ಅಕ್ಕ ನಾನು ನಿನ್ನ ಮದ್ವಿಗೆ ಬಂದಿದ್ನಂತ ಅಂತ ಹೇಳಿ. ಅನುಶ್ರೀ ಅಕ್ಕನ ಮುಂದಿನ ಜೀವನ ಏನೈತಲ್ಲ, ರೋಷನನ ರಾಣಿಯಾಗಿ ಅನುಶ್ರೀ ಅಕ್ಕ ಚೆನ್ನಾಗಿ ಜೀವನ ನಡೆಸಲಿ, ಅವರು ಆದರ್ಶ ದಂಪತಿಗಳಾಗಿ ಬಾಳಲಿ, ಇಡೀ ಕರ್ನಾಟಕದ ಜನತೆಯ ಆಶೀರ್ವಾದ ಅವ್ರ ಮ್ಯಾಲ ಇರ್ಲಿ ಅಂತ ಅಂತ ಹೇಳಿ ಹೇಳ್ಕೊಳ್ತಾನೆ. ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. So ನಾನು ನಿಮ್ಮ ಜೋಡಿ ಒಂದು ಶಾರ್ಟ್ಸ್ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ ಇನ್ಸ್ಟಾಗ್ರಾಮ್ನಾಗ ಮತ್ತು ಯೂಟ್ಯೂಬ್ನಾಗ. ನಾನು ಆಲ್ರೆಡಿ ಹಾಕ್ಯಂಡು ಅದನ್ನು. ಅದ್ರಾಗ ನಾನು ಹೇಳಿದ್ದೆ, ನಾನು ಅನು ಅಕ್ಕನ ಮದ್ವೆಗೆ ಹೋಗಿದ್ದೆ ಅಂತ ಅಂತೇಳಿ. ಸೊ ಇದು ಪೂರ್ತಿ ವಿಡಿಯೋ ಆಗಿರ್ತೈತಿ, ಇದು ಅವತ್ತು ಏನೇನು ಆತು ಏನೇನಿಲ್ಲ ಅಂತಂತೇಳಿ. ಅವತ್ತು ಆ್ಯಕ್ಚುಲಿ ಏನಾತಪ್ಪ ಅಂತಂದ್ರೆ, ನಾನು ಸ್ಟಡಿ ಮಾಡ್ಕೊತ ಕುಂತಿದ್ರಿಪ್ಪ ಆ್ಯಸ್ ಯೂಶ್ವಲ್. ಬೆಳಗ್ಗೆ ಬೆಳಗ್ಗೆ ಕುಂತಾಗ ನಂಗೆ ತಕ್ಷಣ ಜ್ಞಾಪಕ ಆತು, ಇವತ್ತು ಹೌದು ಇವತ್ತು ಅನುಶ್ರೀ ಅಕ್ಕಂದ ಮದ್ವೆ ಐತೆ ಅಂತ ಅಂತೇಳಿ. ಸೊ ಹಂಗಾಗಿ ಹೋದ್ರ ತಡಿ ನಾನು ಹಂಗಾರೆ ಯಾಕೆ ಹೋಗ್ಬಾರ್ದು ಅಂತ ಅಂತೇಳಿ ಅಂತ ಅನಿಸಿ ನಾನು ಮದ್ವೆ ಎಲ್ಲ ಐತೆ ಅಂತ ಅಂತೇಳಿ ಅದ್ರ ಲೊಕೇಶನ್ ಸರ್ಚ್ ಮಾಡಿದೆ, ನಂಗೆ ಸಿಗ್ತದು. ಹಂಗಾಗಿ ರೆಡಿಯಾಗಿ ಏನು ಮಾಡಿದೆ, ಮೆಟ್ರೋಕ್ಕೆ ಹೋದೆ. ಮೆಟ್ರೋಕ್ಕೆ ಹೋಗಿ ಅಲ್ಲಿಂದ ರೇಷ್ಮೆ ಸಂಸ್ಥೆಗೆ, ರೇಷ್ಮೆ ಸಂಸ್ಥೆಯಿಂದ ಕಗ್ಗಲಿಪುರ ಅಂತಂತೇಳಿ. ಸೊ ಮೆಟ್ರೋ ಯಾರು ಇಲ್ಲದಕ್ಕೆ ಈ ರೀತಿ ನಾನು ಒಂದು ವಿಡಿಯೋ ಮಾಡ್ಕೊಂಡೆ. And it was a wonderful day ಅಂತ ಅನ್ಬೋದು. ಯಾಕಂದ್ರೆ ನಾನು ಬೆಂಗಳೂರಿನಾಗ ಇನ್ನು ಎಷ್ಟು ದಿನ ಇರ್ತೋ ನಂಗೆ ಗೊತ್ತಿಲ್ಲ, ಇನ್ನೂ ನಾಲ್ಕೈದು ತಿಂಗಳು ಇರ್ಬೋದು ಏನೋ ಬಹುಶಃ. ಸೊ ಈಗ ನಾ ಈಗ ಬಂದು ಆಲ್ರೆಡಿ ನಾಲ್ಕು ತಿಂಗಳಾತ. ಸೊ ನಾ ಇಲ್ಲಿ ಭಾಳ ಚಂದ ಎಕ್ಸ್ಪ್ಲೋರ್ ಮಾಡಕತ್ತಾನೆ, ನಾ ಇಲ್ಲಿ ಏನೇನೋ ಹೊಸ ವಿಷಯಗಳನ್ನ ನೋಡಾಕತ್ತಾನಿ ಮತ್ತೊಳ್ಳೆ ಕಲಿಯಾಕತ್ತಾನೆ ಅಂತೇಳಿ ನಂಗೆ ಅನ್ಸಾಕತ್ತೈತಿ. ಸೊ ನಾವೆಲ್ಲ ಅನುಶ್ರೀ ಅಕ್ಕನ ಯೂಟ್ಯೂಬ್ನ್ಯಾಗ ಮತ್ತೊಳ್ಳೆ ಟಿ ವಿ ಚಾನಲ್ ಒಳಗೆ ಮತ್ತೊಳ್ಳೆ ನಾನು ಜಿ ಫೈ ಜಾಸ್ತಿ ಯೂಸ್ ಮಾಡ್ತಾನೆ. ಜಿ ಫೈ ಒಳಗೆ ಅಂತ ಬ್ಯಾಸರ ಆತ್ಪ ಅಂದ್ರೆ ಜಿ ಫೈ ಒಳಗೆ ಏನರ ಒಂದು ಶೋ ನೋಡ್ಕೊತ ಕುಂತಿರ್ತಾನೆ. ಹಾಗಾಗಿ ನಂಗೆ ನಾ ಆಲ್ರೆಡಿ ಎಷ್ಟೊಂದು ಆಡಿಷನ್ಸ್ ಕೊಟ್ಟನಿ, ಸರಿಗಮಪ ಆಡಿಷನ್ಸ್ ಒಂದು ನಾಲ್ಕೈದು ಕೊಟ್ಟನಿ, ಮತ್ತೊಳ್ಳೆ ಜೀ ಕನ್ನಡ ರೈಟರ್ಸ್ ಆಡಿಷನ್ ಒಂದು ನಾ ಕೊಟ್ಟನಿ. ಸೊ ನಂಗೆ ಜೀ ಕನ್ನಡದೆಲ್ಲ ಶೋಸ್ ನೋಡಿ ನೋಡಿ ನಂಗೆ ಅನುಶ್ರೀ ಅಕ್ಕ ಅಂದ್ರೆ ನಮ್ಮ ಸ್ವಂತ ಅಕ್ಕ ಅಂತನೂ ಫೀಲ್ ಐತಿ. ನನಗೊಬ್ಬಂಗ ಅಲ್ಲ, ಇಡೀ ಕರ್ನಾಟಕನ ಅನುಶ್ರೀ ಅಕ್ಕನ ನಮ್ಮ ನಿಮಗಳು ಅಂತ ಅಂತೇಳಿ ಸ್ವೀಕಾರ ಮಾಡ್ಯಾರ.
ಸೊ ಹಂಗಾಗಿ ನನಗೆ ಹೋಗಬೇಕ ಅಂತ ಅನಿಸಿ ಅವರ ನಮಗೆ ಇನ್ವೈಟ್ ಮಾಡ್ಲಿಕ್ಕರೆ ಫ್ಯಾನ್ಸಿಗೆಲ್ಲ. ಸೊ ನಾನು ಹೋಗ್ಬೇಕಂತ ಅನ್ನೋ ಆಸೆಯಿಂದ ಅನುಶ್ರೀ ಅಕ್ಕನ ಮೇಲಿರುವಂಥ ಒಂದು ಅಭಿಮಾನದಿಂದ ನಾ ಅಲ್ಲಿ ಹೋಗಿದ್ದೆ. ಆ್ಯಂಡ್ ಫೈನಲಿ ನಾ ಆ ಜಾಗಕ್ಕೆ ರೀಚ್ ಆದೆ. ಅದು ಕಗ್ಲಿಪುರದಿಂದ ಮತ್ತು ಒಂದು ದೀಡ್ ದೀಡ್ ಒಂದೂವರೆ ಕಿಲೋಮೀಟ್ರ್ ಕಾಡಿನ ಮಧ್ಯೆ ಹೋಗುವಂಥ ದಾರಿ ಅದು. ಕಾಡಿನ ಮಧ್ಯೆ ಅಂದ್ರೆ ಅಲ್ಲಿ ಯಾರು ಜನ ಜನಜಂಗುಳಿ ಇದ್ದಿದ್ದಿಲ್ಲ. ಸೊ ಆ ಜಾಗಕ್ಕೆ ಬಂದ್ಮೇಲಂತೂ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತ್ರಿಪ್ಪ. ಓ ಫೈನಲಿ ಬಂದೆಪ್ಪ, ಅಷ್ಟು ದೂರ ಬಂದಿದ್ದಕ್ಕೂ ಸಾರ್ಥಕ ಆತ, ಆ ಜಾಗಕ್ಕೆ ಬಂದೆ ಅಂತ ಖುಷಿ ಆಗ್ಬಿಡುತ್ತೆ ನನಗೆ. ಅಲ್ಲಿ ಅಲ್ಲಿ ಹೋದ್ಮ್ಯಾಗ ಗೊತ್ತಾಯ್ತು ನಮ್ಗೆ ಯಾರನ್ನೂ ಫ್ಯಾನ್ಸನ್ನು ಒಳಗೆ ಬಿಡಂಗಿಲ್ಲ ಅಂತ ಅಂತೇಳಿ. ಸೊ ಹಂಗಾಗಿ ಏನು ಮಾಡ್ಬೇಕಂತ ಲೆಕ್ಕ ಹಾಕತ್ತಿದ್ದಿಲ್ಲ. ಅಷ್ಟಂಗುಳ್ಳೆ ನಾ ಹೋಗಿ ಬಳತ್ತಾಗಿದ್ದಿಲ್ಲ. ಆಮ್ಯಾಗ ಅನುಶ್ರೀ ಅಕ್ಕನ ಬಂದ್ಲು ವಾಕಲ್ಲಾಗ. ಅನುಶ್ರೀ ಅಕ್ಕ ಮತ್ತೊಳಿ ಅವ್ರ ಹಸ್ಬೆಂಡು ಒಂದು ಇಂಟರ್ವ್ಯೂ ಥರ, ಅದಕ್ಕೆ ಏನಂತಾರ, ಒಂದು ಟಿ ವಿ ಚಾನಲ್ನವ್ರಿಗೆ ತಮ್ಮ ಮ್ಯಾರೇಜ್ ಬಗ್ಗೆ ಅಪ್ಡೇಟ್ಸ್ ಕೊಡಾಕಂತ ಅಂತೇಳಿ ಬಂದ್ರೆ. ಸೊ ಮುಂದೆ ಏನಾಯ್ತಂತ ಅಂತೇಳಿ ನೀವೇ ನೋಡ್ಕೊಂತ ಹೋಗ್ರಿ. ಸಂಭ್ರಮ ಅಂತೇನೋ ಐತೆ ಅದ್ರ ಹೆಸರು, ಮುಂದಿನ ಹೆಸರು ಗೊತ್ತಿಲ್ಲ. ಸಂಭ ಸಂಭ್ರಮ್ ಬೈ ಪ್ಲಾನ್ ಲೈನ್ಸ್ ಅಂತ ಹೇಳ ಅಂತ ಐತಿ. ಇದೊಂದು ಈಗ ರೆಸ್ಟೋರೆಂಟ್ ಅದು ಅಂತಾರಲ್ಲ, ಹಂಗೆ ಆ ರೀತಿ ಇದೆ. ಸೊ ಕನ್ನಡ ಕಂಡಂತಹ ಒಬ್ಬ ಕವಿ ಏನಂತ ಕವಿ ಅಂತಂದ್ರೆ ತತ್ವಜ್ಞಾನಿ ಏನಂತ ಹೇಳ್ಯಾರಪ್ಪ ಅಂದ್ರೆ, ಕರೆದವರ ಮನೆಗೆ ಊಟಕ್ಕೆ ಹೋದರೆ ಕರೆದು ಕೆರದಿಂದ ಹೊಡೆಯಂದ ಸರ್ವಜ್ಞ ಅಂತಂತೇಳಿ ಸರ್ವಜ್ಞವ್ರು ಹೇಳ್ಯಾರ. ಸೊ ನೀವು ನನಗೆ ಮೊದ್ಲಕ್ಕೆ ನಾನು ಅನ್ಬಾರ್ದು ನೋಡು, ಅವ್ರೇನು ಬಾ ಅಂತಾರ, ನನಗೆ ನೀ ಎದಕ್ಕೆ ಹೋಗಿ ಅಂತ ಅಂತೇಳಿ. ಸೊ ಅದಕ್ಕೆ ಮಾತು ಹೇಳಕತ್ತಾನೆ. ನನಗೇನು ಅನುಶ್ರೀ ಮೇಡಮ್ ಅವ್ರು ಹಂಗೇನು ಕರೆದಿಲ್ಲ ಮತ್ತು ಯಾವ ಫ್ಯಾನ್ಸಿಗೂ ಕೂಡ ಅವ್ರು ಇನ್ವೈಟ್ ಮಾಡಿಲ್ಲ. ಅವ್ರವ್ರ ಆಪ್ತ ಬಾಂಧವರಿಗೆ ಅಷ್ಟ ಇನ್ವೈಟ್ ಮಾಡಿ ಈ ಫಂಕ್ಷನ್ ಫಂಕ್ಷನಲ್ಲಿದೆ marriage, it's a big function marriage ಇಟ್ಕೊಂಡಾರ. So ನನಗೆ ಆಸ್ ಅ ಫ್ಯಾನ್ ಆಗಿ ನಾನು ಇಲ್ಲಿ ಹೋಗ್ಬೇಕು, ನಾನು ಆ ಮೂಮೆಂಟ್ಸ್ಗಳು ಹೆಂಗಿರ್ತಾವ ಅಂತೇಳಿ ನೋಡುವ ಆಸೆಕಾಗಿ ಅಲ್ಸೋಕ್ ಒಂದು ಕಂಟೆಂಟ್ ಆಗುತ್ತೆ ಅಂತ ಬಂದಾನೆ. ಬಟ್ ಬರೀ ಕಂಟೆಂಟ್ ಆಗುತ್ತಾ ಅಂತೇಳಿ ಬಂದಾನೆ ಅಂತಂದ್ರೆ ಅದು ಒಂದು ದೊಡ್ಡ ತಪ್ಪು ಅಂತ, ದೊಡ್ಡ ಸುಳ್ಳು ಅಂತ ಅಂತ ಅನ್ಬೋದು. ಕಂಟೆಂಟ್ ಅಂತ ಅಂತ ಅಷ್ಟೇ ಬಂದಿಲ್ಲ. ನಾ ಇಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಆಕ್ಟರ್ಸ್ ಎಲ್ಲ ಬರ್ತಾರಲ್ಲ, ಸೊ ಅವ್ರನ್ನೆಲ್ಲ ಕಣ್ಣಾರ ನೋಡ್ಬೋದು ಅಂತ ಅನ್ನೋ ಕಾರಣನೂ ಐತಿ. ಸೊ ಹಂಗಾಗಿ ಕ್ಲಾಸ್ ಇತ್ತು ಇವತ್ತು, ಕ್ಲಾಸ್ ಬಿಟ್ಟು ಬಂದಾನೆ. ಮತ್ತು ಹೊಳ್ಳೆ ಇಷ್ಟ ಏನು ಮಾತಾಡ್ಬೇಕಂತ ಅಂತೇಳಿ ನಂಗೆ ಲೆಕ್ಕ ಇರೋದಿಲ್ಲ. ಭಾಳ ದಿನ ಆದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮಾಸ್ಕ್ ಹಾಕೊಂಡು ಉದ್ದೇಶ ಅಂತ ನಿಮ್ಗೆ ಗೊತ್ತೈತಿ. ನಂಗೆ ನಾನು ಹಿಂದಿನ ವ್ಲಾಗ್ ನೋಡಿದ್ರೆ ಮಾಸ್ಕ್ ಯಾಕೆ ಹಾಕೊಂಡು ವ್ಲಾಗ್ ಮಾಡಕತ್ತಾನ ಅಂತೇಳಿ ಅರ್ಥ ಆಗ್ಬೋದೇನೋ. ಸೊ ಬೆಂಗಳೂರು ಹವಾ ನಂಗೆ ಆಗಿ ಬರೋದ್ಲೆ. ನೆಕ್ಸ್ಟ್ ಸಿಗ್ತಾನಂತ ಈಗ. ಅನುಶ್ರೀ ಮೇಡಮ್ ಅವ್ರು ಬಹುಶಃ ಇಲ್ಲಿ ಬರ್ಬೋದು, ಬಂದಾರೇನೋ ಗೊತ್ತಿಲ್ಲ, ಬರ್ರಿ ನಿಮ್ಗೆ ತೋರಿಸ್ತಾನಂತ. ಸದ್ಯಕ್ಕೆ ವಾಸ್ತವ ಹೆಂಗೈತಪ್ಪ ಅಂದ್ರೆ ಈ ರೀತಿ ಐತಿ. ಈಗ ಅನುಶ್ರೀ ಮೇಡಮ್ ಅವ್ರು ಬಂದು ಇಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾನಂತೆ ಅಂದಾರಂತ. ಸೊ ಅದ್ರ ಸಂಬಂಧ ಎಲ್ಲ ಕ್ಯಾಮ್ರಾ ಇಟ್ಕೊಂಡು ನಿಂತಾರ ಪ್ರೆಸ್ ಮೀಟ್ ಮಾಡಕಂತಂತ ಹೇಳಿ.
ಬಂದವ್ರೆ ಯಾರೋ ಊಟಕ್ಕೆ ಬರ್ಲಿಲ್ಲ ಹೇಳಿ ಇಲ್ಲಿ. ಊಟ ಯಾರೋ ಊಟ ಯಾರೋ ಇವರು ಬರ್ತಾರೆ. ಓಯ್, ಊಟಕ್ಕೆ ಯಾರು ಬರ್ಲ ಕಣ ಇಲ್ಲಿ.
ಇಲ್ಲಿ ಯಾರೋ ಇನ್ನಿಷ್ಟು ಜನ ಊಟಕ್ಕೆ ಬಂದಿರೋಣ ಅಂತಂತೇಳಿ ಅಂದಾನಂತೆ, ಅದ್ರ ಸಂಬಂಧ ಜಗಳ.
ಊಟಕ್ಕೆ ಬಂದ ನೀನು, ನಾವು ಊಟಕ್ಕೆ ಬರ್ಲಿಲ್ಲ ಕಣೋ.
ಎಲ್ಲ ಕುತ್ಕೊಂಡ್ರೆ ಏನಾಗ್ತದೆ ಹೇಳಿ ಇವಾಗ? ಪಕ್ಕ ಲೋಕಲ್ ಅಲ್ಲಾಡ್ತೀಯ.
ಇಲ್ಲಿ ಇವ್ರೇನ ಇದು ಮಾಡ್ತೀಯ ನೀನು? ಏನು ಇದೇ ಮಾಡ್ತೀಯಾ?
ನೀನ್ ಬಂದಿರೋ ನನ್ ಮಗ ತಿನ್ನೋಕೆ, ಎಲ್ಲಿಂದ ತಿನ್ನೋದಕ್ಕೆ.
ನಮ್ಗೆ ಹೇಳ್ತೀಯಾ? ಊಟಕ್ಕೆ ಯಾರು ಬಂದಾರೆ ಇಲ್ಲಿ? ಏನೊಂದು ಅನುಕಂಪ, ಒಂದು ಪ್ರೀತಿ ಎಲ್ಲಿಂದನೋ ಬಂದು ತಿನ್ನಕ್ ಬಂದಿರೋ ನನ್ನ ಮಗ ಇವ್ನು ಬೆಂಗಳೂರಿಗೆ. ಇಲ್ಲಿ ಲೋಕಲ್ನವ್ರಿಗೆ ಹೇಳ್ತಾನೆ ತಿನ್ನಕ್ ಬಂದಿದ್ದಾರೆ ಅಂತ. ಎಲ್ಲ ಸುತ್ಕೊಂಡ್ರೆ ಏನಾಗ್ತಾನೆ ಹೇಳಿ ಈಗ ಅವನು?
ನಾ ಇಲ್ಲಿ ಇನ್ನೊಂದು ಭಾಳ ಚಂದ ಅಬ್ಸರ್ವ್ ಮಾಡಿದೆ. ಏನಪ್ಪಾ ಅಂದ್ರೆ ಮೊದ್ಲೇಕ್ ಇದೊಂದು ಹಸಿರು ಹಾಸ, ಹಸಿರು ಹಾಸ ಅಂತಂದ್ರೆ ಗ್ರೀನ್ ಲಾನ್. ಆ್ಯಂಡ್ ಇನ್ನೊಂದು ಏನಪ್ಪಾ ಅಂದ್ರೆ ಅನುಶ್ರೀ ಮೇಡಮ್ ಅವ್ರ ಫ್ಯಾನ್ಸ್ ಎಲ್ಲಾರು ನಮ್ಮ ನಮ್ಮ ಮನೆ ಮಗಳ ಮದ್ವಿನಪ್ಪ ಅನ್ನಾರ ಹಂಗೆ ಅಷ್ಟು ಚಂದ ರೆಡಿಯಾಗಿ ಬಂದಾರ ಎಲ್ಲಾನು. ನೋಡ್ಬೋದು ನೀವಿಲ್ಲ, ಎಲ್ಲಾರು ಹೊಸ ಹೊಸ ಸೀರೆ ಉಟ್ಕೊಂಡು. ನಾನೇ ಇನ್ನೂ ಅಂತರ ಹುಚ್ಚಂಗೆ ಬಂದಾನೆ. ತೋರಿಸ್ತಾನ ನನ್ನ ಔಟ್ಫಿಟ್. ಎಲ್ಲಾರು ಇಲ್ಲಿ ಶಿಸ್ತು ರೆಡಿಯಾಗಿ ಬಂದ್ಬಿಟ್ಟಾರೆ.
ತಿನ್ನಕ್ ಬಂದವ್ರೆ, ಎಷ್ಟು ಮಾತಾಡ್ತಾರೆ ಅಂತ ಕೇಳ್ತಾರೆ ನೋಡ ಯಪ್ಪನ. ದೊಡ್ಡ ಮನುಷ್ಯನು ಅವನೇ ಬೇಕಾ ತಿಂಗ್ಳು ಬೇಕಾ ಹತ್ತು ಸಾವಿರ ಕೊಡ್ತೀನಿ ಬಾ ತಿನ್ನು. ರವಷ್ಟು ತೂಕ ತುಂಡ ಮಾತಾಡು. ಜಾಸ್ತಿ ನಾನೇ
ಈ ಅಂಟಿ ಸುಮ್ಮನೆ ಆಗೋಲ್ ನೋಡ್ರಿ ಪಾಗಲಿಂದ. ಒಬ್ಬ ಅಣ್ಣ ಬಾಯಿ ತಪ್ಪಂದ್ರೆ ಬೇಕಂತ ನನಗೆ ಗೊತ್ತಿಲ್ಲ. ಇಲ್ಲಿ ಕ ನಿಂತಿರ್ತಾನಲ್ಲ ಗಾಡಿಯನ್ನಾಗಿ ಕಾಡಾಗಿ, ಅವ್ರೇನಂತಂತೆ ಅಂದಾರ, ಇಷ್ಟು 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 ಜನ ಊಟಕ್ಕೆ ಬಂದಿರೋಣ ಅಂತ ಅಂತೆ ಅಂದಾನಂತೆ. ಅಂದಿದ್ದಕ್ಕೆ ಇವ್ರ ಶಿಸ್ತು ಬಯತ್ಬಿಟ್ರ ಈ ಅಂಟಿ.
ಬೆಳಗ್ಗೆ ಮಕ್ಳು ನೀರಿಲ್ಲ ನೀ- ನೀರಿಲ್ಲ ಊಟ ಇಲ್ಲ ಅಂತ ಕೇಳಿದ್ವಿ ನಾವು. ಅವ್ರ ಅಭಿಮಾನಿಗಳಾಗಿ ಇಲ್ಲಿ ಕುಂತಿದ್ವಿ ನಾವು ಅವ್ರು ನೋಡಕ. ನಾವು ಊಟ ಕೇಳಿದ್ವಿ ಅವ್ನ ಹೋಗಿ, ಆ ಮಕ್ಳು ನೀರು ನೀರು ಅಂತ ನೀರು ಏನ ಕೇಳಿದ್ವಿ ಅವ್ರನ್ನ, ಊಟ ಕೇಳಿದ್ವಿ ಅವ್ರನ್ನ.
ಸುಮ್ಮನೆ ಆಗವಲ್ರಿ ಅವ್ರು.
ಹ್ಮ್, ಎಷ್ಟ್ ಹೆಂಗಂತ ನೋಡ ಯಪ್ಪ.
ಅಲ್ಲಿ ಅದಾರ್ರಿ, ಆ ಗಾಡಿ ಒಳಗ ಅದಾರ. ಆ ಗಾಡಿ ಏನ್ ಕಾಣುತ್ತಲ್ಲ, ಆ ಗಾಡ್ಯಾಗ ಬರತಾರ. ಸೊ ನಾವ್ ಅವ್ರ ಒಂದ್ಸಲ ನೋಡೇನಿ, ನಮ್ಮ ಧಾರವಾಡಕ್ ನಮ್ ನಮ್ ಇದಕ್ ಬಂದಿದ್ರ ನಮ್ ಜಿ ಎಸ್ ಕಾಲೇಜಿಗೆ. ಬಟ್ ಇವತ್ತು ಮ್ಯಾರೇಜ್ ಡೇ ನೋಡುತ್ತಾ ಅಂದ್ರೆ ಒಂದ್ ಸ್ವಲ್ಪ I am excited. ನಾವೊಬ್ಬ ಅಲ್ಲ, ಇವ್ರೆಲ್ಲಾರು ಫುಲ್ ಎಕ್ಸೈಟೆಡ್ ಆಗ್ಯಾರ. Let see.
ಹೋಗಿ
<laughs>
ಆ ಎರಡು ಮೂರು ಕೆಲಸ ಮಾಡ್ತಾ ಇದ್ದಾರೆ. ಸಿಂಪಲ್ ಈಗ ಈ ಹುಡುಗಿನ ಮದುವೆ ಆಗಿದ್ದಾರೆ. Thank you so much ನಿಮ್ಮೆಲ್ಲರ ಪ್ರೀತಿಗೆ. ಅಂಡ್ ವರುಣ್ ಹೇಳ್ತಿದ್ರು ತುಂಬಾ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ ಅಂತ. ಆ ಎಲ್ಲ ಮಾತುಗಳಿಗೆ ತುಂಬಾ ಧನ್ಯವಾದಗಳು. ಆಕ್ಚುಲಿ ಯಾರು ಹೇಳಿದ್ರು ನಮ್ಮಲ್ಲ, ಅದಕ್ಕೆ ನಾವ್ ಯಾರು ಹೇಳ್ತಾ ಇಲ್ಲ. It's simple love story. ನಾವಿಬ್ರು ಫ್ರೆಂಡ್ಸ್ ಆದ್ವಿ, ಶಾಪ್ ಲವ್ ಇಷ್ಟ ಆದ್ವಿ, ಅವ್ರಿಗೆ ನಾನು ಇಷ್ಟ ಆದೆ, ಲವ್ ಆಯ್ತು, ಮದ್ವೆ ಆಗಿ ಮುಗೀತು.
ನಿನ್ ಮುಂದೆ
ಸೊ ಅವ್ರಿಗೂ ಮೂಲಕನೇ ನಾವು ಇದು ಮಾಡಿದ್ವಿ.
ಬ್ರೋ ಇನ್ನೊಂದು ಸ್ಟೇರ್ ತಗೊಂಬರ್ಗು ಬ್ರೋ. ಅಣ್ಣ ದುಃಖಿಸ್ಬೇಡಣ ಬ್ರೋ, ದುಃಖಿಸ್ಬೇಡ ಬ್ರೋ.
ಹೌದು, ಅವರು ನಂತರನೇ ನಾವಿಬ್ರು ಆ, ಪ್ರೇಮಿಗಳು, ಇನ್ ಮುಂದೆ ಗಂಡ ಹೆಂಡತಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವಿಬ್ರು ಲೈಫ್ ನ ತುಂಬಾ ಸಿಂಪಲ್ ಆಗಿ ನೋಡೋರು. ಆಮ್, ವಿಷಯಗಳನ್ನ ಚಿಕ್ಕ ಚಿಕ್ಕ ಸಂತೋಷಗಳನ್ನ ತುಂಬಾ ಇಷ್ಟಪಡೋರು, ಸಂತೋಷ ಪಡೋರು.
ಅಣ್ಣ ದುಃಖಿಸ್ಬೇಡಣ ಅಣ್ಣ, ಚೇರ್ ತಗೊಂಬರ್ಗ್ ಹೋಗು ನೀನು.
ಅಂಡ್ ಅವ್ರು ನನ್ ಬಗ್ಗೆ ಹೇಳ್ತಾರೆ ವೆರಿ ಕೈಂಡ್ ಅಂತ. ಆಕ್ಚುಲಿ ಅವ್ರು ತುಂಬಾ ಕೈಂಡ್, ಅವ್ರಿಗೆ ಒಂದು ಸಹಾಯ ಮಾಡೋದು.
ಎಷ್ಟು ಜನ ನಿಂತಾರ ನೋಡ್ರಿ ಇಲ್ಲಿ. My god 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 god, ಎಲ್ಲಾರಂತಾಗ phone.
ಅಮ್ಮ ಡ್ಯಾನ್ಸ್ ಎಲ್ಲ ಮಾಡಿದಾರೆ, ಅವ್ರು ತುಂಬಾ ಖುಷಿ. ಬಟ್ ಈ ಎಲ್ಲಾ ಸೆಲೆಬ್ರೇಷನ್, ಎಲ್ಲಾ ಸಂತೋಷನ ಒಂದು ತಟ್ಟೆಯಲ್ಲಿ ಹಾಕಿ ನಮಗಾಗಿ ಒಂದು ಜೀವನದ ಒಂದು ಮರೆಯಲಾಗದಂತ ಒಂದು ಖುಷಿನ ಕಟ್ಕೊಟ್ಟಿದ್ದು ನಮ್ ಬ್ರದರು ವರುಣ್ ಅವರು. ಸೊ ಅವರಿಗೆ ಎಲ್ಲಾ ಮಾಧ್ಯಮ ಮಿತ್ರರ ಮೂಲಕ thank you very much. ಮದ್ವೆ ಮಾಡಿಸಿದ್ದಾಗಿರ್ಬೋದು, ಈ ಸುಂದರವಾದ ಅರೇಂಜ್ಮೆಂಟ್ ಆಗಿರ್ಬೋದು, ಮಂಟಪದಿಂದ ಹಿಡಿದು ಪ್ರತಿಯೊಂದು ಕೂಡ ನನ್ನ ಬೆನ್ನ ಹಿಂದೆ ಆ, ನನ್ನ ನೆರಳಾಗಿ ಅಪ್ಪು ಸರ್ ಪರವಾಗಿ ಇವ್ರು ನಿಂತು ಮಾಡಿದ್ದಾರೆ.
ವಾವ್,
ಅವರಿಂದ ನನ್ನ ಮದ್ವೆ.
ಮಾತಾಡ್ಲಿ.
ಹಾಗಾಗಿ ಅವರ ಇರುವಿಕೆಯಲ್ಲೇ ನಮ್ಮ ಮದ್ವೆ ನಡೀತು. ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮಗ್ ಬಂದ್ ಬ್ಲೆಸ್ ಮಾಡಿದಂತ ಶಿವಣ್ಣ, ಗೀತಕ್ಕ ಅವ್ರಿಗೆ ನಾನು ಯಾವಾಗ್ಲೂ ಆ ಅವ್ರ ಅವ್ರು ಹೇಳಿದ್ರು ಅನು ಮದ್ವೆ ಮಾಡ್ಬೇಕು.
ಅವ್ರು ಬಂದಿದ್ದ ಗಾಡಿ ಅದ ನೋಡ್ರಿ ಬದ, ಮ್ಯಾಮ್ ಬಂದ ಗಾಡಿ ಅದ.
ಅವ್ರು ಮುಂಚೆನೆ
ಯೂಟ್ಯೂಬಾ? ಯೂಟ್ಯೂಬಿಗೆ ಹಾಕ್ತಾನಣ್ಣ.
ಸೊ ಅವ್ರು ಅವಾಗ ಒಟ್ಟಿಗೆ ಹೋಗಿದ್ರು. ಅದಾದ ನಂತರ ಫಸ್ಟ್ ನಾನು ಅಣ್ಣನ್ಗೆ ಪರಿಚಯ ಮಾಡ್ಕೊಟ್ಟಿದ್ದು. ಅಂದ್ರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ. ಫಸ್ಟ್ ಟೈಮ್ ನಾವೆಲ್ಲೂನು ಆ, ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ಗಳಿಗೆ ಹೋಗೋದೇ ಇಲ್ಲ. ಇವತ್ತು ನಮ್ ನನ್ಗೆ ನಂಬಕ್ಕಾಗಿಲ್ಲ ರಚಿತಾ ಅವ್ರು ಬಂದು ನಮಗ್ ಬ್ಲೆಸ್ ಮಾಡಿದಾರೆ ಅಂತ. ಅವರು ಕೊರಗಜ್ಜ ಸ್ವಾಮಿನ ತುಂಬಾ ಪೂಜೆ ಮಾಡ್ತಾರೆ, ನಾನು ಮಾಡ್ತೀನಿ. ತುಂಬಾ ಅವ್ರನ್ನ ಲೈಫ್ ಎಷ್ಟು ಖುಷಿ. ನಾಳೆ ಮದುವೆ ಒಂದು ಜೀವನದ ಭಾಗ ಅದು. Of course it's very important, but ಇದೆಲ್ಲಕ್ಕಿಂತ important ಅವ್ರ ಕೆಲಸ ಕ್ಲಾರಿಟಿ. ಇಲ್ಲ, ನಮ್ ನಮ್ಗೆ ತುಂಬಾ ಸರಳ ವಿವಾಹ ಬೇಕಾಗಿತ್ತು. ಅಷ್ಟೂನು ಸರಳ ನಮ್ ಕೈಲಿ ಮಾಡಕ್ ಆಗಿಲ್ಲ. ಮೇಲಾಗಿ ಒಂದ್ ಮಾಡಿದೀವಿ ಅಲ್ವಾ? ಆ ನಂಗೆ ಮಂತ್ರಮಾಂಗಲ್ಯ ಆಗ್ಬೇಕಂತ ಬಹಳ ಆಸೆ ಇತ್ತು. ಆಕ್ಚುಲಿ ಅದಾಗಲ್ಲ ನೋಡ್ಕೊಂಡ್ ಬಂದಿದ್ವಿ. ಬಟ್ ಏನಂದ್ರೆ ಅವ್ರದ್ದು ಕೆಲವೊಂದು ರೂಲ್ಸ್ ಇದೆ, ಎಷ್ಟೇ ಜನರ ಒಳಗಡೆ ಇದು ಮಾಡ್ತಾರೆ. ನಮ್ಮ ಫ್ಯಾಮಿಲಿಯಲ್ಲಿ ತುಂಬಾ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ ನ ಬ್ರೇಕ್ ಮಾಡೋದು ನಮ್ಗೆ ಇಷ್ಟ ಇರಲಿಲ್ಲ. ಬಟ್ ಇದು ಆಲ್ಮೋಸ್ಟ್ ಮಂತ್ರ ಮಾಂಗಲ್ಯ ತರಾನೇ ಇದು ನಮ್ಮ ತುಳುನಾಡ್ ಸ್ಟೈಲ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ. I think ಬನ್ನಿ, ಎಲ್ಲ ಊಟ ಮಾಡಿ. ನಿಮ್ ಬಿಸ್ನೆಸ್ ಬಗ್ಗೆ ನೀವು ತುಂಬಾ ದೊಡ್ಡ ಕೋಟ್ಯಾಧಿಪತಿ ಅಂತೆಲ್ಲ ಯೂಟ್ಯೂಬ್ ತುಂಬಾ ಟ್ರೆಂಡಿಂಗ್ ಆಗ್ತಿದೆ. ಏನ್ ಹೇಳ್ತೀರಾ?
ಇಲ್ಲಿ
ಕೋಟ್ಯಾಧಿಪತಿ ಇಲ್ಲ, ಬಟ್
ಇವ್ರದು
ಎಲ್ಲಿ ಅವ್ರು ಕೋಟ್ಯಾಧಿಪತಿ ಸರ್ ಅವ್ರು ಅಷ್ಟೇ.
ಅನುಶ್ರೀ
ನೀವ್ ಅಲ್ಲ, ಒಂದಿನ ಆ ತರ
ಏಕೆ?
ಇವ್ರು ಇವರೇ ಆಗ್ತಿದ್ದು.
ಬಹುಶಃ ಅವ್ರು ಏನ್ ಮಾತಾಡತಾರ ಅಂತಂದ್ ಕಾಣಿಸೋದ್ಲೇನೋ, ನಾವು ಕುರ್ಚಿ ಹಾಕೊಂಡ್ ಬಂದ್ ನಿಂತು ಬಿಟ್ಟಾನೆ ಇದೆ. ಎಲ್ಲದಾರ ಅವರು? ಹಾ, ಅಲ್ಲಿ ಕಾಣ್ತಾರ ನೋಡ್ರಿ. ಇರ್ ತೋರಿಸ್ತಾ ಅಂತ ಇನ್ನೊಂಚೂರು. ಅವ್ರು ಮಾತಾಡೋದೇನೋ ಕೇಳಿಸೋದ್ಲ ಅಂದ್ರೆ ಕ್ಯಾಮ್ರಾದಾಗ ಕೇಳ್ಸತ್ತಾರ ಗೊತ್ತಿಲ್ಲ, ಬಟ್ ನನಗ್ ಮಾತ್ರ ಕೇಳ್ಸಕತ್ತೈತಿ ಅವ್ರು ಏನ್ ಹೇಳಕತ್ತಾರ ಅಂತ ಅಂತೇಳಿ. ಆಕ್ಚುಲಿ ಅನು ಅಕ್ಕಾಗ ಮಂತ್ರ ಮಾಂಗಲ್ಯ ಕಾನ್ಸೆಪ್ಟ್ ಮ್ಯಾಲ ಆಗ್ಬೇಕು ಅನ್ನೋ ಆಸೆ ಐತಂತ, ಮದ್ವೆ ಆಗ್ಬೇಕಂತೇಳಿ. ಬಟ್ ಅದಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ಸಿಂಪಲ್ ಆಗಿ ಮದ್ವೆ ಆಗ್ಯಾರಂತ. ಅದನ್ನೆಲ್ಲ ಅವ್ರಿಗೆ ಅಲ್ಲಿ ಶೇರ್ ಮಾಡ್ಕೊಳತ್ತಾರ.
ಏನಿಲ್ಲ, ಚೆನ್ನಾಗಿ ಜೀವನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಸರ್ ಅಂತ ದೊಡ್ಡ ದೊಡ್ಡ ಆಸೆಗಳು
ಅನು ಅಕ್ಕ, ಅಕ್ಕ ಹಾಯ್ ಮೇಡಮ್, ಅಕ್ಕ hi madam, thank you ಅಕ್ಕ ಸೆಡ್ ಹಾಯ್ ಟು ಮೀ.
ಫೋನ್ ಮಾಡಿದ್ ನನಗೆ. ಹ್ಞೂ, ಮತ್ತೇನು ಸಮಾಚಾರ? ಊಟ ಮಾಡ್ದಾ?
ಅಕ್ಕ ನಾ ಹುಬ್ಳಿ ರೀ ಅಕ್ಕ.
ನಾನು ಇಲ್ಲೇ ಲೋಡ್.
ಅಟ್ಲೀಸ್ಟ್ ಅಕ್ಕ ಹಾಯ್ ಮಾಡೋಳ ನನ್ನ ವಿಡಿಯೋಕ್ಕ. Thank you, thank you so much Anu ಅಕ್ಕ. ಕುರ್ಚಿ ಭಾಳ ಹೆಲ್ಪ್ ಮಾಡ್ತಾರೆ, ಇಲ್ಲಾಂದ್ರೆ ಈ ಗದ್ದಲಾಗ ನನಗೆ ಏನು ಕಾಣ್ತಿದ್ದಿಲ್ಲ, ಅನು ಅಕ್ಕನೂ ಕಾಣ್ತಿದ್ದಿಲ್ಲ, ಅನು ಅಕ್ಕನ ಗಂಡನೂ ಕಾಣ್ತಿದ್ದಿಲ್ಲ. ಈ ಕುರ್ಚಿ ಭಾಳ ಹೆಲ್ಪ್ ಮಾಡ್ತಾ. ಸೊ ಈ ಕುರ್ಚಿ ಹೊಳ್ಳಿ ಇಲ್ಲೇ ಇಟ್ಟು ಊಟ ಮಾಡುವಂತ್ರಿ ಬರ್ರಿ ಅಂತ ಅಂತೇಳಿ ಅಷ್ಟ್ರನ್ನು ಅವ್ರಿಗೆ ಇನ್ವೈಟ್ ಮಾಡಿದ್ರೆ ಊಟಕ್ಕೆ ಏನ್ರ ಹೋದ್ರಪ್ಪ ಅಂತಂತಂದ್ರೆ ಎಲ್ಲಾರು ನಾನು ಹೋಗ್ತೇನಂತ ಊಟಕ್ಕೆ. ಹಾ ಬರ್ರಿ. ಡೋರ್ಲೆ ಬಿಡ್ಲಿಲ್ಲ ಅಂತಂತೇಳಿ ಈ ಕಡೆ ಡೋರ್ಲೆ ಎಲ್ಲಾರು ಹೋಗ್ಬಿಟ್ರು ಓಡಿ. ಅವ್ರು ಮತ್ತೆ ಪೊಲೀಸರು ಮತ್ತೆ ಫಾಳ್ ಹೊರ ಹಾಕಾಕತ್ರ. ಅನು ಅಕ್ಕ ಹೋಗೋ ಮುಂದೆ ಹೇಳಿ ಹೋದ್ಲ ಏನಂತ, ಅನು ಅಕ್ಕ ಅಂದ್ರೆ ಅನುಶ್ರೀ ಅಕ್ಕ ಹೇಳಿ ಹೋದ್ಲ ಏನಂತಂದ್ರೆ ಎಲ್ಲಾರು ಊಟ ಮಾಡೋಣ ಬರ್ರಿ ಅಂತಂತ ಹೇಳಿ. ಬಟ್ ಮೀಡಿಯಾದಾರನ್ನ ಅಷ್ಟೇ ಬಿಟ್ರು. ನಾವು ಫ್ಯಾನ್ ಆಗೇನ್ ಬಂದೇವಲ್ಲ, ನಮ್ಮ ಫ್ಯಾನ್ಗಳನ್ನ ಯಾರನ್ನೂ ಬಿಡ್ಲಿಲ್ಲ.
ಸಿ ನೀರೆಲ್ಲ ಇಟ್ಟಾರ ಕುಡಿಯಾಕ, ಬಟ್ ಕಪ್ಪ ಆಗಿ ಮಾಡ್ಯಾರಲ್ಲ ನೀರು ಕುಡಿಬೇಕಂತಂದ್ರೆ. ಇವ್ರ ಅಣ್ಣಗಳು ಒಳಗೆ ಬಿಡುವಲ್ರಿ ನಮ್ಮನ್ನ ಯಾರನ್ನು, ಬಾಕ್ಲಾನ ಹಾಕಿ ಕೊಟ್ರಲ್ಲ ಇವ್ರು. ಒಂದಿಷ್ಟು ಮಂದಿ ಮದ್ವೆಗೆ ಹೆಂಗೆ ಆಗಿ ಬಂದಾರಪ್ಪ ಅಂದ್ರೆ, ಇದನ್ನೆಲ್ಲ ಯಾಕೆ ತೋರ್ಸಾಕತ್ತನಪ್ಪ ಅಂದ್ರೆ, I want to keep this all in my memory. So ಎಲ್ಲರೂ ಸಿಸ್ ಮದ್ವೆಗೆ ಹೆಂಗೆ ಆಗಿ ಬರ್ತಾರಲ್ಲ ರೆಡಿ, ಹಂಗೆ ಆಗಿ ಬಂದಾರ. ಬಟ್ ನಾ ಒಟ್ಟ ಹುಂಬ್ರಂಗೆ ಹುಚ್ಚರಂಗೆ ಬಂದಾನ ಅಂತ ಅನ್ಸಾಕತ್ತದ ನಂಗೆ. ಈ ಅಜ್ಜಿನೂ ಊಟಕ್ಕೆ ಬಿಡ್ಲಿಲ್ಲ ಅಂತಂತೇಳಿ ಅಜ್ಜಿ ಬೈಯಾತಾಳ್ರಿ, ನಾನು ಊಟಕ್ಕೆ ಬಿಡ್ಲಿಲ್ಲ ಅಂತಂತೇಳಿ.
ಹೌದು,
ಅಜ್ಜಿದ್ ಯಾವ ಊರು?
ಶಿವಮೊಗ್ಗ.
ಶಿವಮೊಗ್ಗ.
ಶಿವಮೊಗ್ಗದಿಂದ ಇಲ್ಲಿ ಬರಲ್ಲ, ಇಲ್ಲೇ ಇದ್ದವ್ರು.
ಇಲ್ಲೇ ಇಲ್ಲೇ ಇದ್ದೀರಾ? Okay okay. ಅವ್ರನ್ನ ಬಿಡ್ಲಿಲ್ಲ ಅಂತಂತೇಳಿ ಅಜ್ಜಿನೂ ಹೊಂಟ್ಲ ಪಾಪ, ಕುಂತ್ಲಪ್ಪ ಮತ್ತೆ ಹೊಳೆ. ಇರಲಿ, ನಮ್ಮನೇನು ಬಿಡುವಂಗೆ ಕಾಣಂಗಿಲ್ಲ ಇವ್ರು ಯಾರನ್ನು. ನವೀನ್ ಅಂತಂತ ಅಂತೇಳಿ ಇಳ್ಕಲ್ನಾರು ಇದ್ರಲ್ಲ, ಅವ್ರು ಹೋದ್ರು ಜಸ್ಟ್. ಓ ವಾಸುಕಿ ವೈಭವ್ ಅವ್ರು ಹೋದ್ರು ನೋಡ್ರಿ. ವಾಸುಕಿ ವೈಭವ್ ನಮ್ಮ ನಮ್ಮ ಕಾಲೇಜಿಗೆ ಬಂದಿದ್ರು ಒಂದ್ಸಲ ಅವರು, I seen him. ಹಾಂ, ಮತ್ತೆ ಸಿಗೋಣಂತ. ನಮ್ಮನ್ನ ಊಟಕ್ಕೆ ಬಿಡುವಂಗೆ ಕಾಣಂಗಿಲ್ಲ ರೀ. ಈ ಅಜ್ಜಿ ಕುಂತಾಳಲ್ರಿ ಬೆಳಿಗ್ಗೆ, ಈ ಅಜ್ಜಿ ಒಂದು ಯಾವುದೋ ಒಂದು ಚಾನಲ್ ಒಳಗೆ ಏನೋ ಹೇಳಿದ್ಲು, ನಮ್ಮನ್ನ ಬಿಡುವಲ್ರಿ ಒಳಗೆ ಹಂಗ ಹೆಂಗ ಅಂತಂತ ಅಂತೇಳಿ. ಸೊ ಈ ಅಜ್ಜಿ ವಿಡಿಯೋ ನೋಡ್ಕೊಂಡು ಹಂಗಾರೆ ನಮ್ಮನ್ನ ಬಿಡ್ತಾರಲ್ಲ ಅಂತಂತೇಳಿ ಅನ್ಕೊಂತ ಸುಮ್ಮನೆ ಕುಂತಿದ್ದೆ ನಾನು. ಆಮೇಲೆ ನನ್ನ ಅನಿಸ್ತು ಒಂದು ಕ್ಷಣ ಒಂದು ಸಲ ಹೋಗಿ ಬಂದ್ರೆ ತಂಗ ಅಂತ ಅಂತ ಬಂದೆ. ಸೊ ಬಂದಿದ್ದಕ್ಕೂ ಅನುಶ್ರೀ ಮೇಡಮ್ ಅವ್ರನ್ನ, ಅನುಶ್ರೀ ಅಕ್ಕನ ನೋಡಿದ್ದಾತ. ಸೊ ಈಗ ನೆಕ್ಸ್ಟ್ ನಿಮಗೆ ಸಿಗ್ತಾನಂತ, ಊಟಕ್ಕೆ ಗಿಟಕ್ಕೆ ಒಳಗೆ ಕರೆದ್ರಪ್ಪ ಅಂತಂತಂದ್ರೆ ಊಟ ಗೀಟ ಮಾಡುವಾಗ ಸಿಗ್ತಾನಂತ. ಸ್ಟೇಟ್ಮೆಂಟ್ ಆಗಿತ್ತು. ಈಗ ದುನಿಯಾ ವಿಜಯ್ ಅವ್ರು ಬಂದಾರಂತ, ಇವರೆಲ್ಲ ಅನ್ನತ್ತಾರ. ಅವ್ರ ಗ್ಲಾಸ್ ಗ್ಲಾಸ್ ಇಳಿಸುವಲ್ರ, ಇಳಿಸಿದ್ರಪ್ಪ. ಹೌದು, ದುನಿಯಾ ವಿಜಯ್ ಲೂಸ್ ಮಾದ ಯೋಗಿ ಅವ್ರ. ಓಕೆ, ಕಾಣ್ಸಂಗಿಲ್ಲ ಅವ್ರು ನೋಡ್ರಿ. ಹಂಗ ಹೆಂಗ್ ಜನ ಮಾತು ಓದ್ತಾರ ಅಂತ ಅಂತ ಹೇಳೋ ಮಕ್ಳ. ಅದಾರ ಸಿಂಗರ್ಸ್, ಸರಿಗಮಪ ಸಿಂಗರ್ಸ್ ಮನ್ ಮನ್ ಮದುವೆ ಆದ್ರಲ್ಲ ಇವರು, ಪೃಥ್ವಿ ಭಟ್ ಇಲ್ಲಿ ಕಾಣ್ತಾರ ನೋಡ್ರಿ ಹಿಂದ್ಗಡೆ. ಸೊ ನಮ್ಮನ್ನ ಯಾರು ಬಿಡ್ಬಲ್ರಿ ಫ್ಯಾನ್ಸ್ ಫ್ಯಾನ್ಸ್ಗಳನ್ನೆಲ್ಲ. ಬಟ್ ಇಲ್ಲಿ ಬಂದಾರೆಲ್ಲರೂ ನಾನು ಅಷ್ಟನ್ನು ಕೇಳತ್ತೇನೆ, ನೀವು ಯಾವ ಊರಾರ, ನೀವು ಯಾವ ಊರಾರ ಅಂತಂತೇಳಿ. ಎಲ್ಲಾರು ಉತ್ತರ ಕರ್ನಾಟಕದವ್ರು ಅದಾರ, ಬಾಗಲಕೋಟೆ, ಬೆಳಗಾವಿ, ಗದಗ ಹಿಂಗದಾರ. ನಾ ಹುಬ್ಬಳ್ಳಿ ಅವ ಹಂಗದಾರ ಎಲ್ಲಾರು. ಅಂದ್ರೆ ಇಲ್ಲೇ ನಿಂತಾರಲ್ಲ ಅವ್ರಷ್ಟ್ರು ಅವ್ರಷ್ಟ್ರು ಅವ್ರು ಯಾರು ಪಾಪ ಊಟಕ್ಕೆ ಅವ್ರು ಅವ್ರು ಊಟಕ್ಕೆ ಹೋಗ್ಬೇಕಂತ ಅನ್ ಅನ್ ನಿಂತಾರ. ಬಟ್ ಅವ್ರು ಯಾರನ್ನೂ ಬಿಡವಲ್ರಿ. ನಾ ಏನು ಊಟಕ್ಕೆ ಅಂತ ಅಂದ್ ನಿಂತಿಲ್ಲ. ಯಾರ ಮತ್ತೆ ಬಂದ್ರಪ್ಪ ಅಂದ್ರೆ ಅವ್ರನ್ನ ತೋರಿಸ್ಬೇಕು, ಅವ್ರನ್ನ ನೋಡ್ಬೇಕಂತ ಅಂದ್ ನಿಂತಾನೆ. ಯಾರ ಸಿಂಗರ್ಸ್, ಆಕ್ಟ್ರೆಸ್ ಅದು ಹಿಂಗೆ ಬಂದ್ರೆ. ಬಟ್ ಎಲ್ಲಾರು ಬಂದು ಹೋಗಿರ್ಬೋದು ಈಗ ಆಲ್ರೆಡಿ. ಮತ್ತೆ ಯಾರ ಬಂದ್ರಪ್ಪ ಅಂದ್ರೆ ತೋರಿಸ್ತಾನಂತ ಬರ್ರಿ. ರಾಕುಲ್ ಬಾಲಾಜಿ ಅವ್ರು ಬಂದ್ರೆ ನಾ ಇಲ್ಲಿ ಹಿಂಗೆ ಗಾಡಿ ಹೋಗುತ್ತಲಕ್ಕ ಅವ್ರು ನೋಡಿದೆ. ಈಗ ಜನ ಹೆಂಗೆ ಮುತ್ಕೊಂಡ್ರು ನೋಡ್ರಿ. ಮತ್ತೆ ಇದನ್ನ ನೋಡಕ್ ಬಂದಿದ್ದೆ ಆ್ಯಕ್ಚುಲಿ, ಹೆಂಗೆ ಜನ ಫ್ಯಾನ್ ಮೂಮೆಂಟ್ ಇರ್ತದೆ ಇರ್ತೈತೆ ಅಂತೇಳಿ. ಆ ಆ ಅಣ್ಣಾರ ತಮ್ಮ ಹೆಂಡ್ತಿಲ್ ಕುಂತಾರನ, ಬಾ ಇಲ್ಲಿ ನೀ ಇವ್ರು ನೋಡಿಲ್ ಬಾ, ಬಂದು ನೋಡು ಬಾ ಅಂತ ಅಂತಂತೇಳಿ ಕರ್ಕೊಂಡೋಗಿ ತೋರ್ಸಕತ್ತಾರ ನೋಡ್ರಿ. ಅವ್ರು ಬಿಜಾಪುರದಾರಂತ. ಈಗ ಅಕುಲ್ ಬಾಲಾಜಿ ಅವ್ರು ಬಂದ್ರೆ ಟೈಮ್ ಎಷ್ಟಾಗತ್ತಪ್ಪ ಅಂತಂತಂದ್ರೆ ಮೂರು ಹತ್ತು ಆತ. ಸಿಂಗರ್ ಸುನೀಲ್ ಅವರು ಮತ್ ಜನ ಮತ್ತೆ ಹೆಂಗೆ ಮುಖರ್ ಬಿದ್ದವ್ರು ನೋಡ್ರಿ. ಸುನೀಲ್ ಗುರ್ಜ್ಕೊಂಡ ಅಂತ ಏನೋ ಐತೆ ಅವ್ರ ಹೆಸರು, ಸಿಂಗರ್.
ಒಂದ್ ಮೂವತ್ ಜನನೂ ಇಲ್ಲ, ಮೂವತ್ ಎಲ್ಲಿ ಮೂವತ್ ಜನನೂ ಇಲ್ಲ, ಬಿಡ್ಬೋದು ತಾನೆ.
ಅವ್ರ ಕ್ಯಾಮ್ರಾಮ್ಯಾನ್ ಮಾಡತ್ತಾನ ವಿಡಿಯೋ ತಗೋ. ಅವ್ರ ಫ್ಯಾನ್ಸ್ ಎಲ್ಲ ಬಂದಿದ್ದಕ್ಕೆ ಅವ್ರ ಕ್ಯಾಮ್ರಾಮ್ಯಾನ್ ಅಣ್ಣನ ವಿಡಿಯೋ ಮಾಡತ್ ಬಿಟ್ಟಾರ. ಹೆಂಗೆ ನೋಡ್ರಿ, ಫ್ಯಾನ್ ಮೂಮೆಂಟ್ ಭಾರಿ ಪ. ಅವ್ರನ್ನ ನೋಡೋಕ್ಕಿಂತ ಮೊದ್ಲೇ ಇವ್ರನ್ನ ನೋಡ್ಬೇಕ್ರಿ, ಜನ ಹೆಂಗೆ ಮಾಡ್ತಾರಂತಂತೆ. ಇವ್ರು ಯಾರಂತ ಗೊತ್ತಿಲ್ಲ ನನಗೆ. ಇವ್ರು ಒಬ್ರು ಯಾರು ಇವ್ರೆ? ಬ್ರೋ ಬ್ರೋ ಯಾರು? ಎಲ್ಲ ಚಾನಲ್ನವ್ರನ್ನ ಊಟ ಮಾಮ ಊಟ ಮಾಡಿ ಅಂತ ಬ್ಯಾಗ್ ಹಿಡ್ಕೊಂಡು ಹಿಡ್ಕೊಂಡು ಎಲ್ಲರೂ ಬರತ್ತಾರ, ನೋಡ್ಬೋದು ನೀವು ಇಲ್ಲಿ. ಬಟ್ ನಾವೊಂದು ಇಪ್ಪತ್ತು ಮೂವತ್ತು ಜನ ಅದೇವಿ ಫ್ಯಾನ್ಸ್ ಫ್ಯಾನ್ಸ್ ಮಾಡ್ಬಿಡ್ವಲ್ರಿ ಅವ್ರು. ಅಜಯ್ ಅವ್ರು ಯಾರು ಅವ್ರು ಗೊತ್ತಿಲ್ಲ ಅಂದ್ರೆ ಬಿಡು, ಫೋಟೋ ಹೊಡ್ಕೋದ, ಯಾರಂತ ಗೊತ್ತಿಲ್ಲ ಅಂತ. ನ್ಯೂಸ್ ಚಾನೆಲ್ನವ್ರು ಎಲ್ಲರೂ ಆ್ಯಂಕರ್ ಕ್ಯಾಮ್ರಾಮನ್ ಎಲ್ಲ ಊಟ ಮಾಡಿ ಊಟ ಮಾಡಿ ಹೊಳ್ ಹೊಂಟ್ರ. ಇವ್ರನ್ನೆಲ್ಲಾರು ನಾ ಎಲ್ಲಿ ನೋಡಿದ್ದಪ್ಪ, ಇಲ್ಲ ನಿಂತಾರ ಒಂದು ಗುಂಪು ನಿಂತತಿಲ್ಲ. ಇವ್ರನ್ನೆಲ್ಲ ನಾ ಇವ್ರನ್ನೆಲ್ಲಾರನು ಇದಕ್ಕಿಂದ ಎಲ್ಲಿ ನೋಡಿದ್ದೆಪ್ಪ ಅಂತಂದ್ರೆ ಬಿ ಸರೋಜಾದೇವಿ ಅವರನ್ನ ತೀರ್ಕೊಂಡಿದ್ರಲ್ಲ ಅವಾಗ ನೋಡಿದ್ದೆ ನಾವು ಎಷ್ಟು. ಆಲ್ಸೋ ಸಮ್ ಯೂಟ್ಯೂಬರ್ಸ್ಗಳ್ನ ಆ್ಯಂಡ್ ಈ ನ್ಯೂಸ್ ಚಾನಲ್ ಆ್ಯಂಕರ್ಸ್ಗಳ್ನ ಆ್ಯಂಕರ್ಗಳ್ನೆಲ್ಲಾರನು ಅಲ್ಲಿ ಬಂದಿದ್ರು ಇವರು. ಸರೋಜಾದೇವಿ ಅವ್ರು ತೀರ್ಕೊಂಡಾಗ ಕೂಡ ಇವರೆಲ್ಲ ಬಂದಿದ್ರು. ಮಾತು ನಡ್ಕೊಂಡ ಹೊಂಟನೀಗ. ಇನ್ನು ಎಷ್ಟು ದೂರ ಐತಿ ಗೊತ್ತಿಲ್ಲ, ಇನ್ನೂ ಮೇನ್ ರೋಡ್ ಸಿಗೋದು. ಮೇನ್ ರೋಡ್ ಇನ್ನೂ ಭಾಳ ದೂರ ಐತಿ, ಸಿಗ್ತಾನಂತ ನಿಮಗೆ ಮುಂದೆ.
ರೈಲು ಈಗ ವಿಜಯನಗರಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನ.
ಇಂಥ ಡ್ರೆಸ್ ಹಾಕೊಂಡು ಹೋಗಿದ್ದೆ ನೋಡ್ರಿಪ್ಪ ನಾ ಅಲ್ಲಿ.
ಫ್ರೆಂಡ್ಸ್, ಇಷ್ಟೋ ತನಕ ನೀವು ಈ ವಿಡಿಯೋ ನೋಡಿದಿರ ಅಂತಂತೇಳಿ ನಾ ಅನ್ಕೊಂಡೇನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆತಂತೇಳಿ ಅಂತ ಅನ್ಕೊಂಡನ್ರಿಪ್ಪ. ನನಗೆ ಯೂಟ್ಯೂಬ್ ಒಳಗೆ ಹೆಂಗೆ ವಿಡಿಯೋ ಮಾಡಕ್ಕೆ ಬರ್ತೈತಲ್ಲ, ನಾ ಹೆಂಗೆ ಎಡಿಟ್ ಮಾಡ್ತಾನಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ಕಡಿಮೆ ಎಫರ್ಟ್ ಹಾಕಿ, ಅಂದ್ರೆ ನಂಗೆ ಜಾಸ್ತಿ ಮ್ಯೂಸಿಕ್ ಗ್ಯೂಸಿಕ್ ಎಲ್ಲ ಹಾಕಿ ಸ್ವಲ್ಪ ಇವನ್ನೆಲ್ಲ ಎಫೆಕ್ಟ್ ಹಾಕಿದ್ದು ಮಾಡ್ತಾರೆ. ಬಟ್ ನಂಗೆ ಹಂಗೆಲ್ಲ ಮಾಡಕ್ಕೆ ಬರಂಗಿಲ್ಲ. ಎಷ್ಟು ನಂಗೆ ಜ್ಞಾನ ಐತಲ್ಲ, ಆ ಜ್ಞಾನಕ್ಕೆ ತಕ್ಕಂಗೆ ನಾ ಈ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕತ್ತೇನಿ. ಸೊ ಭಾಳ ಮಂದಿ ಕೇಳಾಕತ್ತಿದ್ರಿ ಜಿ ಕನ್ನಡದ ರೈಟರ್ಸ್ ಆಡಿಷನ್ ಬಗ್ಗೆ ಅಪ್ಡೇಟ್ಸ್, ಅದನ್ನು ಆದಷ್ಟು ಬೇಗ ಕೊಡ್ತಾನಂತ. ಸೊ ಮಖದ್ನಾಗ ಒಂದು ಸ್ವಲ್ಪ ಗುಳ್ಳಿ ಕಡಿಮೆ ಆಗ್ಯಾವಂತಂತೆ ಅನ್ಸಾಕತ್ತೈತಿ. ಬೆಂಗಳೂರು ಹವಾಮಾನ ಈಗ ಒಂದು ಸ್ವಲ್ಪ ಅಡ್ಜಸ್ಟ್ ಆಕತ್ತೇನಿ ಇಲ್ಲಿ ಬೆಂಗಳೂರಿಗೆ. ಆ್ಯಂಡ್ ಬೆಂಗಳೂರಿಗೆ ಬಂದ ಈಗ ನಾಲ್ಕೈದು ತಿಂಗ್ ನಾಲ್ಕು ತಿಂಗಳು ಅಷ್ಟೇ ಆತ, ಇನ್ನೊಂದು ನಾಲ್ಕೈದು ತಿಂಗಳು ಅಷ್ಟೇ ಇರ್ತಾನೆ. ನಾ ಹೊಳ್ಳಿ ಹೋಗೋದ್ರೊಳಗೆ ಇಲ್ಲಿ ಎಲ್ಲವನ್ನ ನೋಡಿ, ಎಲ್ಲವನ್ನ ಅನುಭವಿಸಿ, ಎಲ್ಲವನ್ನ ಕೇಳಿ, ಹೋ ಬೆಂಗಳೂರು ಅಂದ್ರೆ ಹಿಂಗೈತಿ ಅಂತಂತೇಳಿ ನನ್ನ ತಲ್ಯಾಗ ಅದೊಂದು ಫಿಕ್ಸ್ ಉಳಿಬೇಕ ಅಂತ ಅನ್ನೋ ಕಾರಣಕ್ಕೆ ನಾನು ಅನುಷಕ್ಕನ ಮದ್ವೆಗೆ ಹೋಗಿದ್ದೆ. ಒಂದು ಸೆಲೆಬ್ರಿಟಿ ಮದ್ವೆ ಅನ್ನೋದು ಹೆಂಗೆ ಇರ್ತೈತಿ, ಅಲ್ಲೆಲ್ಲ ಹೆಂಗೆ ಏನ್ ಇರ್ತೈತಿ ಅಲ್ಲಿ ಸಿಚುವೇಶನ್ ಅಂತ ಅಂತೇಳಿ ನನಗೆ ಅರ್ಥ ಮಾಡ್ಕೊ, ಅದನ್ನ ನೋಡ್ಲೇಬೇಕು ಅಂತ ಒಂದು ಆಸೆ ಇತ್ತು. ನಾ ಹಂಗಾಗಿ ಅಲ್ಲಿ ಹೋಗಿದ್ದೆ. ಅನುಷ್ಕಾ ಅಂದ್ರೆ ಅಫ್ಕೋರ್ಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಯಾಕಂದ್ರೆ ಜಿ ಕನ್ನಡದೆಲ್ಲ ಭಾಳಷ್ಟು ಆಡಿಷನ್ಸ್ ಕೊಟ್ಟೇನಿ. ಆ್ಯಂಡ್ ನನಗೆ ಜಿ ಕನ್ನಡದೆಲ್ಲ ಶೋಸ್ ನೋಡ್ತಿರ್ತಾನೆ. ನಂಗೆ ಅನುಷ್ಕಾ ಅಂದ್ರೆ ಸ್ವಂತ ನಮ್ಮ ಅಕ್ಕ ಅಂತಂತೇಳಿ ಅಂತ ನಂಗೆ ಅನಿಸ್ತೈತಿ. As I told you before, Anushree ಅಕ್ಕನ ಇಡೀ ಇಡೀ ಕರ್ನಾಟಕನ ನಮ್ಮ ಮನೆ ಮಗಳು, ನಮ್ಮ ಮನೆ ಸ್ವಂತ ಮಗಳು ಅಂತಂತೇಳಿ ಸ್ವೀಕಾರ ಮಾಡೈತಿ. ಆ್ಯಂಡ್ ಎಲ್ಲರೂ ಅನುಶ್ರೀ ಅಕ್ಕನ ಮ್ಯಾರೇಜ್ ಆಗಿದ್ದಕ್ಕೆ ಖುಷಿ ಪಟ್ರಂತೆ ಅನ್ಕೊಂಡನಿ. ಅಫ್ಕೋರ್ಸ್ ನಾನು ಕೂಡ ಖುಷಿ ಪಟ್ಟನಿ. ಆ್ಯಂಡ್ ಯಪ್ಪ ಕಾಲರ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೇನಪ್ಪ ಅಂದ್ರೆ, ಈ ವಿಡಿಯೋ ಮಾಡ್ಕೊಂಡು ಉದ್ದೇಶ ಏನಪ್ಪ ಅಂತಂದ್ರೆ, ಅನುಶ್ರೀ ಅಕ್ಕಾಗ ನಾನು ಮುಂದೊಂದು ದಿನ ಇನ್ ಫ್ಯೂಚರ್ ಒಳಗೆ ನಾ ಒಂದು ಏನೋ ಸಾಧನೆ ಮಾಡಿದ್ಮೇಲೆ, ನಾ ಅಕ್ಕಗೆ ಪರಿಚಯ ಆದ್ಮೇಲೆ, I want to just show her, ಅಕ್ಕ ನಾನು ನಿನ್ನ ಮದ್ವಿಗೆ ಬಂದಿದ್ನಂತ ಅಂತ ಹೇಳಿ. ಸೊ ಓದೋದು ಬಿಟ್ಟು ಹೋಗಿದ್ದ ಕಾರಣ ಏನಪ್ಪ ಅಂತಂದ್ರೆ, ನನಗೆ ಒಂದು ಕಂಟೆಂಟ್ ಸಿಗ್ತೈತಿ ಅಂತ ಅನ್ನೋದು ಅಷ್ಟೇ ಅಲ್ಲ, ನಾ ಅಲ್ಲಿ ಒಬ್ರು ಆ್ಯಕ್ಟ್ರ್ ಅಥವಾ ಆ್ಯಕ್ಟ್ರೆಸ್ ಬಂದಾಗ ಜನ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ತಾರ, ಜನರ ಅನಿಸಿಕೆ ಅಂದ್ರೆ ಜನರ ಭಾವನೆ ಹೆಂಗಿರ್ತೈತಿ, ಅಲ್ಲೆಲ್ಲ ಏನು ಆಗ್ಬೋದು, ಆಗ್ತಿರ್ಬೋದು, ಮತ್ತು ಟಿ ವಿ ಚಾನಲ್ನವರೆಲ್ಲ ಹೆಂಗೆ ಕೆಲಸ ಮಾಡ್ತಾರೆ, ಟಿ ವಿ ಆ್ಯಂಕರ್ಸ್ ಎಲ್ಲ ಹೆಂಗೆ ಮಾತಾಡ್ತಾರೆ, ನಂಗೆ ಅದೆಲ್ಲ ರಿಯಲ್ ಆಗಿ ನೋಡುವ ಆಸೆ ಇತ್ತು. ಸೊ ಹಂಗಾಗಿ ನಾ ಅಲ್ಲಿಗೆ ಹೋಗಿದ್ದೆ, ಬೇರೆ ಕಾರಣ ಏನೂ ಅಲ್ಲ. ನಿನ್ನ ಒಂದು ಕ್ಲಾಸ್ ಮಿಸ್ ಮಾಡಿ ನಾನು ಹೋಗಿದ್ದೆ. ಆ್ಯಂಡ್ ಯಾರು ಬೈಯಾಕೆ ಹೋಗ್ಬೇಡ್ರಿ. ಆ್ಯಂಡ್ ನಮ್ಮ ಮನ್ಯಾಗ ಈ ವ್ಲಾಗ್ ನೋಡಿದ್ರು ಕೂಡ ಬೈತಾರ, ನಾನು ನಿನ್ನ ಓದಾಕಂತ ಕಳ್ಸೇವಿ, ನೀ ಅಲ್ಲಿ ಹಿಂಗೆ ಅವ್ರ ಮದ್ವೆ ಇವ್ರ ಮದ್ವೆ ಹೊಂಟಿ ಅಂತ ಹೊಂಟಿ ಏನಪ್ಪ ಅಂತಂತೇಳಿ. ಅದಕ್ಕೆ ಈ ವಿಡಿಯೋ ನಾನು ಲಾಸ್ಟ್ನಾಗ ಒಂದು ಇರ್ಲಿ ಅಂತಂತೇಳಿ, ಫಾರ್ ಡಿಕ್ಲರೇಷನ್ ಅಥವಾ ಫಾರ್ ಕನ್ಫರ್ಮೇಷನ್ ಅಂತಂತೇಳಿ ನಾ ಈ ವಿಡಿಯೋ ಮಾಡಾಕತ್ತೇನಿ. ಸೊ ನಾ ಹೋಗಿದ್ದದಪ್ಪ ಅಂದ್ರೆ ನಂಗೆ ಅದು ನಾ ಇನ್ನೊಂದು ನಾಲ್ಕೈದು ತಿಂಗ್ಳು ಇರ್ತಾನೆ. ಇವಾಗ ಹೊಳ್ಳಿ ನಮ್ಮ ಊರಿಗೆ ಹೋದ್ಮೇಲೆ ನಾ ಏನು ಏನು ಮಾಡಿದೆ ಬೆಂಗಳೂರಿನಾಗ, ನಾ ಏನು ನೋಡಿದೆ ಅಂತಂತೇಳಿ ನಂಗೆ ಅಂತ ನಾ ನನ್ನ ಪ್ರಶ್ನೆ ಮಾಡ್ಕೊಂಡಾಗ, ಓ ನಾ ಒಂದು ಸ್ವಲ್ಪ ಏನೋ ಬೆಂಗಳೂರಿನಾಗ ಒಂದು ಅರ್ಥ ಮಾಡ್ಕೊಂಡು ಬಂದೆಪ್ಪ, ನಾ ಎಕ್ಸ್ಪ್ಲೋರ್ ಮಾಡಿದೆಪ್ಪ ಅಂತಂತೇಳಿ ನನಗೂ ಅದು ಮನಸ್ಸಿನಾಗ ಉಳಿಬೇಕು ಅಂತ ಅನ್ನೋ ಕಾರಣಕ್ಕೆ ನಾ ಅನುಶ್ರೀ ಅಕ್ಕನ ಮದುವೆಗೆ ಹೋಗಿದ್ದೆ. ಅಫ್ಕೋರ್ಸ್ ನಂಗೆ ಅನುಶ್ರೀ ಅಕ್ಕ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, as I told you before. And ಈಗ ಸ್ಟಡಿ ಮಾಡಕತ್ತೇನಿ. ನಾ ಏನು ಅಂದ್ರೆ ಬುಕ್ ಅಷ್ಟ ಮುಂದಿರೋ ಕುಂತಿಲ್ಲ, ನಾ ಸ್ಟಡಿ ಮಾಡಕತ್ತಿದ್ದೆ. ಈಗ ಕುಂತ ಈ ವಿಡಿಯೋ ಎಡಿಟ್ ಮಾಡಿದೆ. ಎಡಿಟ್ ಮಾಡಿ ಈಗ ಅಪ್ಲೋಡ್ ಮಾಡ್ಬೇಕಂತ ಅಂತ ಅನ್ಕೊಡ್ಲೇನೆ. ಹಂಗಾರೆ ಲಾಸ್ಟ್ನೇಕ್ ಒಂದು ನನ್ನ ಅನಿಸಿಕೆ ಏನಂತ ಅಂತೇಳಿ ಹೇಳ್ಬೇಕಂತ ಅನ್ನೋ ಕಾರಣಕ್ಕೆ ನಾ ಈ ವಿಡಿಯೋ ಮಾಡಕತ್ತೇನೆ. ಆ್ಯಂಡ್ ಇಷ್ಟ ಇಷ್ಟು ಬಿಟ್ಟು ಮತ್ತೆ ಏನಿಲ್ಲ. ನನಗೆ ಭಾಳ ದಿನ ಆದ್ಮ್ಯಾಗ ಏನು ಭಾಳ ದಿನ ಆದ್ಮ್ಯಾಗ ಅಂದರೂ ಸ್ವಲ್ಪ ಬಿಟ್ಬಿಟ್ಟ ಬಿಟ್ಬಿಟ್ಟ ವ್ಲಾಗ್ ಮಾಡಕತ್ತಲ್ಲ, ನಂಗೆ ಹೆಂಗೆ ಮಾತಾಡ್ಬೇಕು, ಏನು ಹೇಳ್ಬೇಕಂತಂದ್ರೆ ಗೊತ್ತಾಗೋದಿಲ್ಲ. And I am very excited. Yesterday ನಂಗೆ ಭಾಳ ಅಂದ್ರೆ ಭಾಳ ಎಕ್ಸೈಟ್ ಎಕ್ಸೈಟ್ ಎಕ್ಸೈಟ್ಮೆಂಟ್ ಒಳಗಿದ್ದೆ. ಯಾಕಂದ್ರೆ ನನಗೆ ಫಸ್ಟ್ ಟೈಮ್ ಒಬ್ಬರು ಸೆಲೆಬ್ರಿಟಿ ಮ್ಯಾರೇಜಿಗೆ ಹೋಗಿದ್ದೆ, ಅಲ್ಲಿದೆಲ್ಲ ಸಿಚುವೇಶನ್ಗಳನ್ನ ಕಣ್ಣಾರ ನೋಡಿದ್ದೆ. ಸೊ ಖುಷಿ ಆಗಿತ್ತು ನಂಗೆ ಎಸ್ಟರ್ಡೇ, ಈಗೂ ಕೂಡ ಖುಷಿ ಐತದೆ. ಆ್ಯಂಡ್ ಅನುಶ್ರೀ ಅಕ್ಕಾಗ ನಾನು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಅನುಶ್ರೀ ಅಕ್ಕನ ಮುಂದಿನ ಜೀವನ ಏನೈತಲ್ಲ, ರೋಷನನ ರಾಣಿಯಾಗಿ ಅನುಶ್ರೀ ಅಕ್ಕ ಚೆನ್ನಾಗಿ ಜೀವನ ನಡೆಸಲಿ, ಅವರು ಆದರ್ಶ ದಂಪತಿಗಳಾಗಿ ಬಾಳಲಿ, ಇಡೀ ಇಡೀ ಕರ್ನಾಟಕದ ಜನತೆಯ ಆಶೀರ್ವಾದ ಅವ್ರ ಮ್ಯಾಲ ಇರ್ಲಿ ಅಂತ ಅಂತ ಹೇಳಿ ಹೇಳ್ಕೊಳ್ತೇನೆ. ಆ್ಯಂಡ್ ಈ ವಿಡಿಯೋ ಮಾಡ್ಕೊಂಡು ಈ ಈ ವಿಡಿಯೋ ಮಾಡ್ಕೊ ಮಾಡಿದ ಉದ್ದೇಶ ಏನಪ್ಪ ಅಂದ್ರೆ ಅದೇ, ನನಗೆ ಮುಂದೆ ಒಂದು ನಾನು ಅನುಶ್ರೀ ಅಕ್ಕ ತೋರಿಸ್ಬೇಕು. ಅನುಶ್ರೀ ಅಕ್ಕ ನೋಡು, ನಾನು ನಾನು ನಿನ್ನ ಮದ್ವೆಗೆ ಬಂದಿದ್ಯಾ, ಊಟ ಮಾಡ್ಲಂಗೆ ಬಂದೇನೆ, ನಾನು ಯಾರು ಒಳಗೆ ಬಿಡಲಿಲ್ಲ ಅಂತ ಅಂತ ಹೇಳಿ ಈ ವಿಡಿಯೋ ತೋರಿಸ್ಬೇಕಂತ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೆ. ಈಗ ಸೊ ಇಷ್ಟ ನಿಮ್ಗೆ ಇಷ್ಟ ಆದಂತೆ ಅನ್ಕೊಂಡೇನೆ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಲಂಗೆ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಇನ್ನೊಬ್ರಿಗೆ ಶೇರ್ ಮಾಡಿರಿ ಈ ವಿಡಿಯೋನ. And also some of you asked me in previous video that Zee ಕನ್ನಡದ ರೈಟರ್ಸ್ ಆಡಿಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಅಂತ ಹೇಳಿದ್ರಿ. ಅ- ಅದ್ರ ಬಗ್ಗೆನೂ ಮಾಹಿತಿ ಕೊಡಕ್ಕೆ ಪ್ರಯತ್ನ ಪಡ್ತಾನಂತ. ಮತ್ತು ಏನು ಸ್ಟಡಿ ಮಾಡಕತ್ತಿ ಏನು ಅಂತ ಅಂತೆಲ್ಲ ಕೇಳಿದ್ರೆ ಅದನ್ನು ಸಪ್ರೇಟ್ ಸಪ್ರೇಟ್ ವಿಡಿಯೋ ಒಳಗೆ ಹೇಳ್ತಾನಂತ, ಈ ವಿಡಿಯೋ ಒಳಗೆ ಬೇಡ ಅಂತ ಹೇಳ್ತಾ thank you thank you so much, bye, love you all. ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ ಅದ ವ್ಲಾಗ್ ಒಳಗೆ. ಅನುಶ್ರೀ ಅಕ್ಕನ ಮದ್ವೆ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಬಾಯ್.